ಯವ್ವ ಮಗಳ ರಾಧವ, ಜಲ್ದಿ ಬಾರ್ ಬೇ, ಹೊತ್ತಾಗತ್ತ.
ಹತ್ತಿಲ್ಲ ಗಂಡನ ಮಂಚ ಕೂಡಿಲ್ಲ ಒಂದು ದಿವಸ, ಹತ್ತಿಲ್ಲ ಗಂಡನ ಮಂಚ ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ, ಮಾಡಲಂಗ ಗೆಳೆಯ ನಿನಗ ಮೋಸ, ಮಾಡಲಂಗ ಗೆಳೆಯ ನಿನಗ ಮೋಸ. ಯಪ್ಪ, ಇಂಥ ಮಠ ಮಠ ಮಧ್ಯಾಹ್ನದಾಗ ದಡಗುಂಟ್ಲ ಹೊಂಟಿಯಲ್ಲಿ ಎಲ್ಲಿಗೆ ಹೊಂಟಿ ನೀನು?
ಹಾ, ನಿನಗ್ ವರ ಹುಡುಕಾಡಕ್ ಹೋಗ್ ಬೇ, ನಿನಗ್ ವರ ಹುಡುಕಾಡಕ್ ಹೋಗ್ಬೇಕು. ಜಲ್ದಿ ಪಂಚಾಂಗ ಕೇಳಕ್ ಹೊಂಟಿನ, ಅದಕ್ಕೆ ಅವಸರ ಮಾಡಿ ಹೋಗ್ಬೇಕಾಗ್ಯದ.
ಯಪ್ಪ,
ಯಾವ ದಿಕ್ಕಿ ಸಿಗ್ತಾವ ಅಂತ ಹುಡುಕಾಡಕ್ ಹೋಗ್ಬೇಕಾಗ್ಯದ.
ವರ ಯಾವ ದಿಕ್ಕಿಗೆ ಸಿಗ್ತದಂತ ಅದನ್ನೂ ಹೇಳ್ತಾರೇನೆ?
ಹಾ ಮತ್ತ, ಹಾ ಹಾ ಹೋಗುನು.
ಹೌದಾ? ಮತ್ತ ಹೋಗುನ ನಡಿ ಹಂಗಾರ.
ಅಲ್ಲಿ ಅವನು ಅವನು ಇವ ಬಂದನ ಪಿಂಡ್ರಿ ನನ್ನ ಮಗ. ನೀ ಯಾಕೆ ಕಳ್ಳೆ?
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನ್ಯಾಗ ಕರದಂಗ ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಉಳ್ಳಾರಿಸಿ ಬಿಡುತ್ತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ.
ಹಬ್ಬದ ನೆಪ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯ ನನ್ನ ಗೆಳೆಯ ನಾ ದೂರಾದೇನ. ಹಬ್ಬದ ನೆಪ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಮರೆದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೀನ, ಮರೆದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೀನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ತರಸೀನ, ನಿನ್ನ ಚಿಂತ್ಯಾಗ ಅನ್ನದಗಳ ಮುಟ್ಟಿಲ್ಲ ನಾನ.
ನಡೂರಾಗ ಕಡದರ ಕಡಿಲಿ ವೈತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಾಲ.
ನಾ ತಿಳಿದಂಗ ಹಗರಿಲ್ಲ, ಈ ಬೋಸಡಿಕೆ ಎಂಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಟ್ಟದರ ಕಟಿಲಿ ತರತನ ಬಿಡುವುದಿಲ್ಲ, ಬೆಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಅಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಟಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸತ್ತಾಗಿ ಇರುತ್ತನ ನಾಯಿಂದ. ಏನಕ್ಕತಿ ಹಗದಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಹಗದಿ ಗೆಳತಿ ನಿನ್ನ ಸಂಬಂಧ.
ಯಾರ ಯಾರ तेरी अदाओं ने मारा, यारा यारा तेरी अदाओं ने मारा, बिन तेरे हम कैसे रहे, बिन तेरे हम कैसे रहे, जीना है मुश्किल हमारा, यारा यारा लेकिन फिजाओं ने मारा, यारा यारा लेकिन फिजाओं ने मारा।
ಪ್ರೀತಿಯ ಪನ್ನತಿ ಆರಿಸಿ ಹೋದೇನ ಗೆಳತಿ, ಪ್ರೀತಿಯ ಪನ್ನತಿ ಆರಿಸಿ ಹೋದೇನ ಗೆಳತಿ. ಕಮ್ಮನ ಹುಡುಗರ ಬಾಳೆ ಅಳಗಾಲ ಹಚ್ಚಾತದಿ, ಕಮ್ಮನ ಹುಡುಗರ ಬಾಳೆ ಅಳಗಾಲ ಹಚ್ಚಾತದಿ. ಹುಡುಗ್ಯಾರ ಬಾಳ ಸುಮಾರ ಬ್ಯಾಡವೋ ಬ್ಯಾಡ, ಹುಡುಗ್ಯಾರ ಸಹವಾಸ ಬ್ಯಾಡ, ಬ್ಯಾಡವೋ ಬ್ಯಾಡ, ಹುಡುಗ್ಯಾರ ಸಹವಾಸ ಬ್ಯಾಡ.
ಮುಗಿತಿಲ್ ತಿಂಡಿ ನಿಮ್ಮಿಬ್ಬರದು.
ನನ್ನ ತಿಂಡಿ ಬೆಳೆ ಬೆಳತನ ಐತ್ ನೋಡ್ ಹಾಡ ಹಾಡಾಕ.
ಅಲ್ಲ ನೋನ
ಬಿಟ್ರ ನಾಲ್ಕು ದಿನ ಆದ್ರೂ ಬಿಡೋರಲ್ಲ ನಾವು ಜಾಡ್ ಸಾವಿರ.
ಹೋರಿ ಕಡೆ ಜೀನಿ ಗಂಟೆ ಮಜಾರ್ ಕಡೆ ಹೋರಿ ಒಂದಿಟ್ಟು
ಏ
ಏನ
ಅವನ್ ಏನ್ ಕಬರಿ ಗಂಟೆ ನಿಂತಾರ
ಹೋಗನಾಗತ್ತ ನಡಿ
ನಡಿ
ಅವನು.
ನಡಿ ನಡಿ, ಅವನೇ ಹೋಗನಾಗತ್ತ.
ಏ
ಅವ ಪೂರ ಬರ್ಗೆಟ್ ನಿಂತಾನವ. ತಂದೆ ಆದವ ಹೋಗನ್ ಕೂಡಲೇ ಸುಮ್ಮಿರ್ತಾನ.
ಏನಪ್ಪ ಓಪನ್ ಟಗರ?
ಅಲ್ಲ, ನೀ ಎಲ್ಲಿಗೆ ಹೊಂಟಿಲ್ಲ ಈಗ?
ಏ ಓಪನ್ ಟಗರ್ ಮುಂಜ ಮುಂಜಾನೆ ಎದ್ದು ಎದಗಡಿಸಿ ಅಪ್ಪ ಮಗಳು ಈ ಕಡೆ ಮಠದಾರಿ ಹಿಡ್ಕೊಂಡು ಹೊಂಟಿರಲ್ಲ, ಎಲ್ಲಿ ಹೊಂಟ್ರಿ?
ನಾವಾ ನನ್ನ ಮಗಳಿಗೆ ಹೊರ ಹುಡುಗಡೆ ಪಂಚಾಂಗ ಕೇಳಕ್ ಹೊಂಟಿನಿ.
ಹಾ, ಪಂಚಾಂಗ ಕೇಳಕ್ ಹೊಂಟಿ?
ಹಾ, ಫಂಕ್ಷನ್ ಅಲ್ಲಲೇ ಕಿವಿಡಿ ಕಿವಿಡಿ ಏನಿದು
ನಾನು ಅದನ್ನ ಕೇಳಕ್
ಕಿವಿಡಿ ಏ ಕಿವಿಡಿ
ಎಬಡಿ ಪಂಚಾಂಗ ಕೇಳಾಕ.
ನಾನು ಈಗ ಅಲ್ಲಿ ಆ ಕಡೆ ಹೊಂಟೀನಿ.
ಯಪ್ಪ.
ನೀ ಎದಕ್ ಹೊಂಟಿ ಆ ಕಡೆ?
ನಾ ಐತ್ಲೆ ನನಗೆ ವರ ಯಾವ ದಿಕ್ಕಿಗೆ ಇರ್ತಾವು,
ಹಾ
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 ಯಾಕಡೆ ಇರ್ತಾವ ಹುಡುಗಿಯರು, ಎಲ್ಲಿ ಇರ್ತಾವತ್ತೆ ಕೇಳ್ಕೊಂಬರಕ್ ನಾನು ಪಂಚಾಂಗ ಕೇಳಕ ಹೊಂಟೀನಿ.
ಇರ್ತಾವು ಇರ್ತಾವು ಬರ್ತಾವು ಕೊಡ್ತಾವು ಚಂದ ಹಾಕ್ತಾವು. ಯಪ್ಪ
ಅವ್ನು ನೋಡಿ ಇದನ್ನ ಬಿದರ್ದಿಂತ್ರ ಯಾವಲ್ಲೇ ಬುಕ್ ಮಾಡಿದ ಅವ್ನು ಸಿಗವಾಗ ನನ್ನ ಕೈಯಾಗ ನೆಗಿವ್ ನೆಗಿವ್ ಮೊದಲು ಅವ್ನು ಬಡಿತನ.
ಪ್ರಿಂಟ ಹಂಗೈತ್ ನಮ್ಮದದು. ಅಲ್ಲ ಪ್ರಿಂಟ.
ಯಪ್ಪ ಕೃಷ್ಣನು ಕನ್ಯಾ ಹುಡ್ಕಾಕ್ ಹೊಂಟಾನ, ನಾವು ವರ ಹುಡ್ಕಾಕ್ ಹೊಂಟೀವಿ.
ಹಾ ಹ್ಮ್ ಹ್ಮ್ ಕೃಷ್ಣನ ಕಣ್ಣ ಹಡ್ಕ ಕೊಂಟಾನ, ನಾನು ಹೊರ ಹಡ್ಕ ಕೊಂಟೇನಿ.
ಎರಡೋ ದಿಕ್ಕು ಒಂದೇ ಜಾಗನ ಕಲ್ ಆಯ್
ಹ್ಞೂ, ನಾ ಏನ್ ಹೊಯ್ಕೊಲ್ಲ ನಿಂತ್ಕೊಂಡು?
ನೀ ಹೊಯ್ಕೊಳಕ್ ಬಂದಿ.
ಮಾಮ ಮಾಮ
ಹಾ ಮತ್ತೆ
ಎರಡು ದಿಕ್ಕು ಒಂದೇ ಜಾಗನ ಕಲ್ತು ನೋಡ ಅಯ್ಯಪ್ಪ, ಕಲ್ತು ನೋಡ. ಎರಡು ದಿಕ್ಕು ಒಂದೇ ಜಾಗನ
ಮಾಮ ಒಮ್ಮೆ ಕೂಡಿಸಿ ನೋಡವ್ ನೋನು ಕೂಡಲು ಸಂಗಮನ ಮಾಡ್ತೇನೆ ನಾ ಮಗ.
ಅಲ್ಲ ಇರಲ್ಲ, ಅದನ್ನ ಇರಲಿ ಒಂದ್ ಸ್ವಲ್ಪ ಮುಟ್ ಮುಟ್ ಏನ್ ಹಿಂಗ್ ಮುಟ್ ಮುಟ್ಟಿ ತೋರ್ಸಿ ಏನ್ ನಾನು ಏನ್ ಇವನ್ ಮಾಡ್ರಿ ಏನ?
ಏನ್ ನಿನಗೇನು ಕುದುರೆ ಜಡ್ ಐತೇನ?
ಆ
ನಿನ್ನ ಕುದುರೆ ಜಡ್ ಐತಿ?
ನಾ ಹಿಂಗ್ ಮುಟ್ಟಿನಿ ಅವನಿಗೆ,
ಹಾ ಐತಿ. ನೀನು ಹುಕ್ಕುರ್ಸಾಕ್ ಬರ್ತೇನೆ ಹಿಂದ ಅಂದ್ರ
ನಾ ಹಿಂಗ್ ಹಿಡ್ಕೊಂಡಿನಿ ಅವನಿಗೆ.
ಹಿಂಗ್ ಹಿಡ್ದಾಳ ಆಕೆ, ನಾನು ಹಿಂಗ್ ತೆಗಿ ಬಡ್ದಾಳ.
ಹೊಯ್ಕೊ ನಿಂತ್ಕೊಂಡು ನಾವು ನಿನ್ ಸಂಬಂಧ ಸಾಕ್. ಏಯ್ ನಾವು ಕಬ್ರಿ ಗಿಬ್ರಿ ಹರಿ ನಾನು ಅವನ ನೋಡಿ ಇನ್ನ ಏನಿಲ್ಲ ಏನಿಲ್ಲ. ಆ ನೀನು ಯಬಡಿ ಅಲ್ಲ ಯಬಡಿ.
ಹರ್ದವ್ ನೀನೇ ಅಲ್ಲ, ನೀ ಎಬ್ಡಿದ್ರ ನಾ ಎಬ್ಬಿಡ್.
ಇವನ್ ಇವನು ನೋಡೋಣ ನನಗೆ ಹೆಂಗ ಅನ್ಸಕತ್ತಾನ ಗೊತ್ತಾ ನೀವು?
ಹಾ
ಆ ಪಿಕ್ಚರ್ ಅಡ್ವರ್ಟೈಸ್ಮೆಂಟ್ ಮುಗ್ದಿರ್ತೈತ್ಲೆ, ನನ್ನ ಹೆಸರು ಮುಖೇಶ, ನನ್ನ ಬಾಳೆ ಚೆನ್ನಾಗಿನೇ ಇತ್ತು, ಹಿಮಾಲ ತಂಬಕ ತಿಂದು ತಿಂದು ಆಟೆಲ್ಲ ಸೌಂಡ್ ಹೋಗ್ಯಾವ ನಾನು.
ಹಾ ಹಾ
ಏ ಅದ ನೀ ಆಗಿದ ನೀನ್. ನಮ್ಮ ಅಪ್ಪ ನೋಡಿ ಹೆಂಗದನ ಹಿಂದಿನ ರಾಜಕುಮಾರಾಗ್ಯಾನ.
ನೀ ತೀರ ನೀ ಹೆಂಗ ಗೊತ್ತ ನನಗ?
ಆ ಹಿಂಗ್ ಹೇಳು ಒಂದಿಟ್ಟು ಸರಿಯಾಗಿ ಪೂಚು
ಹಿಂಗ್ ಬಿಡವ, ನನಗೆ ಏನೋ ಅನ್ನಕತ್ತನ್ ಬಿಡವ.
ನೀ ನೀ ನನಗೆ ಹೊಡೆದವ್ರ
ಏನ ನನಗ ಅಂತವ್ರಿಗೆ,
ಬಿಡಿ ಅವ ಯಾವ ಮತ್ ಹಿಂದ್ಗಿರಿ.
ನನಗೆ ಹೊಡೆದವ್ರಿ
ನನಗ ಅಂತವ್ರಿಗೆ
ಹ್ಮ್
ಅವ್ರ ಫಸ್ಟ್ನೇ ದಿವಸ ಕಾಟ ಮುರಿಲಿ ಅವ್ರು.
ಬರ್ತೀರೇನ್ರಿ?
ಏನ್ರಿ
ಬರ್ತೀರೇನ್ರಿ?
ಎಲ್ಲಿಗ್ರಿ?
ಹಾಳಿ ಯಾರು ಸಾಕು.
ಇಲ್ಲೊಬ್ಬ ನಿಂತನ್ರಿ ಕರ್ಕೊಂಡ್ ಹೋಗಕ್ಕ. ಯಾವ್ರಂದ ಕರ್ಕೊಂಡ್ ಬಂದ್ರ ನೀವನಿಗೆ? ಇವ ನನ್ನ ಕೈಯಾಗ ಸಿಗ್ಬೇಕು ಬೆಳಗ್ಗೆ ಆರರ್ತನ.
ಹೋಗಲ್ ಬಿಡು ಕೃಷ್ಣ, ನೀ ಸದ್ಯ ನೀ ಎಲ್ಲಿಗೆ ಹೊಂಟಿ ಹೇಳ.
ಇಟ್ಟೋತನ ಏನು ಹೊಯ್ಕೊಂಡೆ
ಹಾ
ಹೊಯ್ಕೊಳ್ಳೇನ ಬಡ್ಕೊಳ್ಳೇನ ಜೀವಕ್ಕೇನರ ಮಾಡ್ಕೊಳ್ಳೇನ ಅಡಿಗೆ ಸತ್ತಾಳಂತ ಹೊಯ್ಕೊಳ್ಳೇನ ನಿನ್ನ ಸಲುವಾಗಿ ನಿತ್ತ ಬಡ್ಕೊಳ್ಳೇನ ಹೊಯ್ಕೊಳ್ಳೇನ ಬಡ್ಕೊಳ್ಳೇನ ಜೀವಕ್ಕೇನರ ಮಾಡ್ಕೊಳ್ಳೇನ ನಿಮ್ಮಿಬ್ಬರ ಸಲುವಾಗಿ ನಿತ್ತ ಹೊಯ್ಕೊಳ್ಳೇನ.
ಮಾಮ ನಿನಗ ಅವಾಗ ಹೇಳಿಲ್ಲ ನಾ ವರ ನೋಡಕ್ ಹೊಂಟಿ ನಾನು, ಯಾಕಡೆ ನನ್ನ ವರ ಯಾವ ದಿಕ್ಕಿಗೆ ಸಿಗ್ತಾವ ತಿಳಿಗಿಸಿನ್ ಕೇಳ್ಕೊಂಬರಕ್ ನಾನು ಪಂಚಾಂಗ ಕೇಳ್ಕೊಂಬರಕ ಹೊಂಟಿನೋ ನೀನ ಓಪನ್ ಟಗರ್.
ನಾವ್ ಯಾಕಡೆ ಹೊಂಟು ಅಕ್ಕ ಇವನು ಹಿಂದ ಬೆನ್ನ ಹತ್ತೆ ಬಿಡ್ರಿ ನೀವು.
ಹೌದು ಮತ್ತ
ಇಲ್ಲಿ ಯಾವ್ರ ಅದವನ್ರಿ ಕನ್ಯಾ ವರ ನೋಡ್ರಿ ಹೆಂಗೈತಿ. ಹುಡುಗಿನೂ ಪಾಸ್ ಅದ, ಕೇಳಿದಟ್ಟು ವರದಕ್ಷಿಣೆ ಕೊಡ್ತೀವಿ, ಹೊಲ ಕೊಡ್ತೀವಿ, ಮನಿ ಕೊಡ್ತೀವಿ, ಬಾಂಡೆ ಸಾಮಾನ ಕೊಡ್ತೀವಿ, ಎಲ್ಲಾ ಕೊಡ್ತೀವಿ. ಚಲೋ ವರ ಐತಿ.
ಬಾಳ್ ಚಂದ ಇದ್ದೀರಾ ಮತ್ತ,
ಆ
ಯಾರ ಅದ್ರಿ ಏನ್ ಆದಿವ್ರಿ.
ಬಾಳ್ ಚಂದ ಇದ್ದೀರಾ ಮತ್ತ.
ಅದಕ್ಕ ನಮ್ಮ ಅಪ್ಪ ನಿಂದ್ರಸೇನ ಇಲ್ಲಿ ಯಾರ ಮದ್ವಿ ಮಾಡ್ಕೋತಾರ ಅಂತ.
ಈಗೇನ್ ಚಂದ ಅದಳೋ ಮಾರಾಯ.
ಆದ್ರಿ ಯಾರ ನನ್ನ ಮದ್ವೆ ಮಾಡ್ಕೊಳ್ಳವ್ರು? ಅದ್ರ ಮೈ ಕೈ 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 ಮ್ಯಾಕೈತ್ರಿ.
ಯಾರ
ಬಂದಾಳ ಇಲ್ಲಿ.
ಕೈ ಎತ್ತಿ ಕೈ ಎತ್ತಿದವ್ರ
ಅಲ್ಲಡ ಬಂದ್ರ ನಮ್ಮ ಮುತ್ಯ
ಬಂದ ಇಪ್ಪ ಅಡ್ಸ ಮತ್ತೆ ಹೋಗ್ ಚಾನ್ಸ್ ಹೊಡೆದಿನಿ.
ಯಪ್ಪ ಯಪ್ಪ
ಅಲ್ಲ ಮೊದಲ ದೂರದಿಂದ ಬಂದಿದ್ದು ಮಾಲ್ ಹೆಂಗೈತ್ ನೋಡು, ಎಲ್ಲ ವರದಕ್ಷಿಣೆ, ಮನಿ, ಆಸ್ತಿ ಎಲ್ಲ.
ನೋಡ ಮದ್ವೆ ಆಕನಂತ.
ಅಲ್ಲೇ ನೋಡ್ತಿ,
ನಾವೊಬ್ಬ ಫ್ರೀ ಬರ್ತೀನಿ ಕಿ ಸೋಡ,
ಅಲ್ಲ
ಇಲ್ಲಿ ನೋಡ್.
ನಾವೊಬ್ಬ ಫ್ರೀ.
ಅಲ್ಲಿ ನೋಡುವ, ಇಲ್ಲಿ ನೋಡು, ಬಗ್ಗತಾನ ಕುಂತಾನ.
ಅಲ್ಲ ಅಲ್ಲ ಆಯ್ ಯಪ್ಪ ಯಪ್ಪ,
ನಿಮ್ಮ
ಯವ್ವ
ಆ ಮುತ್ತೆ ಅಲ್ಲಿಂದ ಇಲ್ಲಿ ಬರಕ ದಮ್ಮ ಬಂದ ತೆಳ ಕುಂತ ಅವನ್ ಹೆಂಗ್ ಮದ್ವೆ ಆಗ್ಲಿ ಅಂತ ನಾನು.
ಬೇ ಅಲ್ಲ, ಅವನು ಮದುವೆ ಅಂದ್ರೆ ನೀ ದಿನ ಎರಡೆರಡು ಮೂರ್ ಮೂರು ಕಟ್ಟು ಗಣೇಶ್ ಬಿಡಿ ಕೊಡಿಸೆ ಸತ್ತೋಗಿನಿ. ಬೇಕಾದ ನೋಡಿ, ಇದಕ್ ಹೋದಾಗನು ಚಲೋನ. ಇದು ಮುಗಿದಿಲ್ಲ ಮತ್ತ ಎದ್ರೆ ಚಲೋನ. ಮೂರ್ ಮೂರ್ ನಾಲ್ಕೈದು ಗಂಟೆಗೆ ಸಾಲಲ್ಲ, ಮತ್ತ ಅವ್ನ್ ತಗೊಂಡ್ ಏನ್ ಮಾಡ್ತೀವಿ?
ಏನ ಮರಯ್ಯ ನೀನು ಅಲ್ಲ, ನಾ ದಿನಕ್ಕೊಂದ್ ಹತ್ತು ಸಾವಿರ ರೂಪಾಯಿ ನಾನು ಗಳಿಸ್ತೀನಿ, ಅದೆಲ್ಲ ನಿನಗ ಇಟ್ರ ಮುಂದೆ ನನ್ನ ಜೀವನ ಹೆಂಗ?
ಏಸ್ ಮಂದಿ ನೀವು ಅಕ್ಕ ತಂಗಿಯರು?
ಈಗ
ಏಸ್ ಮಂದಿ ನೀವು ಅಕ್ಕ ತಂಗಿಯರು?
ಆದ ಕರೆ ಆಗತ್ತೆ.
ಏಸ್ ಮಂದಿ ನೀವು ಅಕ್ಕ ತಂಗಿಯರು?
ಅಂದ್ರೆ ಏನು
ಯಾಕ
ಹಾ
ಒಂದೊಂದ್ ಸಾಲಲ್ಲ ನಿನಗ?
ನಿಂದೇನು ಮ್ಯಾಗಿಂದ
ಇಲ್ಲ ಹೇಳಿ, ಏಸ್ ಮಂದಿ?
ಏನ
ಒಬ್ಬೇಕನೇ ಅದಿ ಹತ್ತು ಸಾವಿರ ರೂಪಾಯಿ ಗಳಿಸ್ತೀವಿ ಒಂದು ದಿವ್ಸಕ್ಕೆ. ಅವ್ನು ನಾಲ್ಕೈದು ಮಂದಿ ಇದ್ರ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿನ ಬಿಡು. ಅಜ ಭಿನ್ನ ಬಂಡವಾಳ ಫುಲ್ ಪಗಾರ ನೋಡು.
ಇಲ್ಲ, ನಿನಗೆ ಯಾರಿಗೆ ಮದ್ವೆ ಮಾಡ್ಬೇಕು ಗೊತ್ತೇನ?
ತಡಿ ತಡಿ
ಬಿಜಾಪುರದಾಗ ಸಂಡಾಸ್ ಬಾತ್ರೂಮ್ ಸ್ವಚ್ಛ ಮಾಡ್ತಾರ ನೋಡ, ಅವ್ರನ್ನ ಮದ್ವೆ ಮಾಡ್ಬೇಕು ನಿನಗ.
ತಡಿ ತಡಿ.
ಆಕಿನಾದ್ರೆ ಇನ್ನ ತೀರ ಇನ್ಕಮ್ ಅವಿ. ಹತ್ತು ರೂಪಾಯಿ ತಗೋತಾಳ ಒಳಗ್ ಕಳಿಸ್ತಾಳ, ಹತ್ತು ರೂಪಾಯಿ ತಗೋತಾಳ ಒಳಗ್ ಕಳಿಸ್ತಾಳ.
ಜಲ ಖಾಲಿ ಮಾಡಿ, ಖಾಲಿ ಮಾಡಿ,
ಕಲೆ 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 ಕಲೆ.
ಜಲ ಖಾಲಿ, ಜಲ ಖಾಲಿ.
ಎಷ್ಟ್ ದಿವ್ಸ ಎಕ್ಸ್ಪೀರಿಯನ್ಸ್ ಐತಿ ನಿನಗ ಅಲ್ಲಿ?
ದಿನ ಅದನ್ನ ಮಾಡ್ತೀವಿ ನಾವು. ಏನು ಎಬಡಿ ಕ್ಯಾಟ್ ಏನು ಹಾಪ ಇದ್ದಂಗಪ್ಪ.
ಈಗ ಮಾತಾಡ್ತಾರ ಒಳಗ್ ಹೋಲೆ ನಾನು.
ಆ ಡೈಲಾಗ್ ಕೊಟ್ರು ಅದನ್ನ ಮಾಡ್ತಾರ ಅಂತ ತಿಳ್ಕೊಂಡೇನು? ಅಲ್ಲಿ ಎಷ್ಟೆಷ್ಟು ಮಂದಿ ಇದ್ರಿ, ಅಷ್ಟೆಷ್ಟು ಮಂದಿ ಇದ್ರಿ ಏನ್ ಅಂದ್ರೆ ನಾವೇನು ದಾಬಾ ಗಿಬಾಗ ನಿಂತ್ಕೊಂಡು ದಂಧೆ ಮಾಡ್ತಾರ ಅಂತ ಮಾಡಿ ಏನು?
ಏ ನಿಮ್ಮವನ, ಈಗ ನೀವು ಮಾತಾಡ್ತೀರ ನಾ ಒಳಗ್
ನೀನ
ನಿನ್ನ ಮಗಳ ನಿನ್ನ ಮಗಳದ ಇಟ್ಟೆಲ್ಲ ಹೇಳಕತ್ತಿಲ್ಲ, ಆಕಿ ಹೆಸರ್ಲ ಏನೈತಿ?
ಹೋಲೆ.
ಅಕ್ಕಿ ಹೆಸರ್ಲೆ ನಾಲ್ಕು ಅಂತಸ್ತಿನ R C C building I C C building
ಹಾ
ಅದಕ್ಕಿನ್ನ ಬಾಗ್ಲನೆ ಕುಂದ್ರಿಸಿಲ್ಲ. ಹ್ಮ್,
ಬರೇ ಪರದೆ ಬಿಟ್ಟಿರನ?
ಇಲ್ಲ, ಕುಲ್ಲಾ ಬಿಟ್ಟಿವಿ, ಕುಲ್ಲಾ ಬಿಟ್ಟಿವಿ.
ಅವನಿಗೆ ಕೇಳವ ಹೇಳ್ತಾನ.
ಕುಲ್ಲಾ ಬಿಡಾಕ ಏನ ಶಿರೂರ್ ಅಗಸಿ ಬಾಗಲ ಅಂತ ತಿಳ್ಕೊಂಡೆ ಅಲ್ಲೇ ನವನಿ ಎಬಡಿ ಅಲ್ಲ ಎಬಡಿ.
ಎಲ್ಲಿ ಮಾಡಿ ಮನಿ?
ಬಿಡ್ರಿ, ಅರ್ಬಿ ಇದ್ದಿದ್ ತೆಗೆದು ಎತ್ತಿ ಬಿಡ್ರಿ ಆ ಕಡೆ
ಇಲ್ಲೇ ಇಲ್ಲೇ
ಬಾಗ್ಲೆ ಕಡಿ.
ಬಾಗಿಲ್ ಪೂರ್ವಕ್ಕ.
ಮಜಾರ್ದಿಂದ ಮಾಡಿ, ಮಜಾರ್ದಿಂದ.
ನಾಯಿ ಅದಾವನ್ರಿ?
ಆ ಕಾಯ
ನಾಯಿ ಅದಾವನ್ರಿ?
ಏ ದೊಡ್ಡ ನಾ ಇಲ್ಲೇ ಐತ್ಲೆ, ನಾ ಎದಕ್ ಬೇಕು?
ನಾಯ ಕಾಯ
ಇಲ್ಲ ಐತಿ, ಇಲ್ಲ ಐತಿ, ನನ್ನ ಹಿಂದೆ ಒಂದು ನಾಯಿ ಬಿದ್ದೈತಿ, ಹುಚ್ಚು ನಾಯಿ ಇದೆ. ಅದ
ಹಾ ಮನಿ ಮುಂದೆ ಕಟ್ಟಿಬಿಡಿ ಇದನ್ನ, ಬರಬರಿ ಆಗತ್ತ.
ನಿನ್ನೆಲ್ಲ ಹಡ್ತಂದ ಯಾರೋ ನಾಯಿ ಅಂತಾರ.
ಹೋಗಲ್ ಬಿಡು. ಮತ್ತ ನಿನ್ನ ಹೆಸರಲ್ಲಿ ಏನೈತಪ್ಪ ಇಷ್ಟೆಲ್ಲ ಮಾತಾಡ್ತೀರಿ?
ಆ ನನ್ನ ಹೆಸರ್ಲ ಇಡೀ ಊರ್ ಮಂದಿನ ಐತಿ, ಎದಕ್ ಬೇಕು ಹೆಸರ್ಲ?
ಹಾ
ನಾವು
ಏನ ಏನ ಏನಂದಿ ಏನ ಏನಂದಿ?
ನಾವ್ ಹೊತ್ಕೊಂಡವ್ರ ಕೂಸಿದ್ದಂಗನ.
ಹಾ ಚಂದ
ಹೊತ್ಕೊಂಡ್ರ ಕೂಸ, ಹೊತ್ಕೊಂಡ್ರ ಯಾರು ಹೊರ್ತಾರಪ್ಪ? ಯಾರು ಹೊರ್ತಾರಪ್ಪ ನೀನ್? ಅವ್ನ ಹೆಣ ಆದಂಗಾಗಿ ನಾವು ಹೊತ್ಕೊಂಡ್ರ ಕೂಸ್ ಅಂತ.
ನನ್ನ ಮುಂದ ಮಾಸ್ತರ್ ಕೂತಾನ ಅವ್ ನನ್ನ ಕಡೆನ ಅದಾನ.
ಆ
ಮಾಸ್ತರ್ ಕೂತಾನಲ್ಲ ಮುಂದ ಅವ್ ನನ್ನ ಕಡೆನ.
ಯಪ್ಪ, ಯಾರ್ ಪೇಮೆಂಟ್ ಕೊಟ್ರ ಅವ್ರ ಕಡೆ ಇರ್ತಾರ ಅವ್ರು ಆರ್ ತಾಸು.
ಹೊತ್ಕೊಂತನ? ಹಾ ಮತ್ತ ಹಾ
ನಿಮ್ಮ ಅಪ್ಪನ ಸೊತ್ತಲ್ಲದು.
ನಾ ನಾನು ಅದ ಮತ್ತ ಪಗಾರ ಯಾರು ಕೊಡ್ತಾರ ಅವ್ರ ಕಡೆ.
ಹಾ ಮತ್ತ ಏ ಇದ್ದಿದ್ ಮಾತಾಡ, ಉದ್ರಿ ಹೋಗ್ಬೇಡ, ಚಿಂತೆ ನೋಡಿ ಈಗ.
ಹೋಗಲ್ ಬಿಡು. ನೀ ಏನ್. ಕಳಿಸಿ ಹೇಳ ನನಗ.
ಆ ನನಗಿಟ್ಟೆಲ್ಲ ಹೇಳ್ತಿಲ್ಲ, ನಿನ್ನ ಮಗಳ ಹೆಸರ್ಲೆ ಏನೈತಿ ಹೇಳು ಚಂತಿಗೆ.
ನೀ ಏನ್ ಆ ನನ್ ಮಗಳ ಹೆಸರ್ಲೆ ಮೂರ್ ಎಕರೆ ಇಲ್ಲೇ ಮುದ್ದೆ ಬೆಳ ಗುಡ್ಡದ ಕೆಳಗ ಮೂರ್ ಎಕರೆ ಐತೆಪ್ಪ.
ಆಸ್ತಿ ಎಟ್ಟ ನಿನ್ನ ಮಗಳ ಹೆಸರ್ಲೆ? ಹಾ, ಮೂರ್ ಎಕರೆ ಗುಡ್ಡ ಕೆಳಗ
ಹಾ, ಇತ್ತಿತ್ಲಾಗ ಕೆನಲ್ದವ್ರ ಒಂದು ನಮ್ಮ ರಾಧವನ್ ಹೊಲದಾಗ ನಟ್ ನಡಬರ್ಕ ನಡಬರ್ಕ ಸಣ್ಣ ಕೆನಲ್ ಹೋಗ್ಬಿಟ್ಟದ. ಹಿಂಗಾಗಿ ಆಚೆಕೊಂದ್ ಪಟ್ಟಿ ಈಚೆಕೊಂದ್ ಪಟ್ಟಿ, ಆಚೆಕೊಂದ್ ಪಟ್ಟಿ ಈಚೆಕೊಂದ್ ಪಟ್ಟಿ,
ಈ ಸದ್ದ.
ಎರಡು ಪಟ್ಟಿ ಆಗ್ಬಿಟ್ಟ ನೋಡಿ ಈಗ.
ಅಪ್ಪಾಜಿ, ನಿಮ್ ಹೊಲ್ದಾಗ ಏನ್ ಬಿತ್ತೀರಿ
ಹ್ಮ್ ನೋಡ್ರಿ
ಇಲ್ಲಿ ಕೇಳಿಲ್ಲ ನನಗ್ ನನಗ್ ಕೇಳ.
ರಾಧಾ?
ಅಲ್ಲ ಅಲ್ಲ ನೋಡಿಲ್ಲಿ ಮತ್ ಅಪ್ಪಾಜಿ ಅಂತ ಇಟ್ಟತನ ಮಾವ ಅದು ಆ ಉದ್ದಕ್ಕ ಹಳ್ಳಿ ಅಪ್ಪಾಜಿ ಅಂತ.
ಈ ಈ ಮಗಂದ ಬೇಡ ಬೇಡ ಡೀಲ, ಇವನ್ ಎತ್ತಿ ನೆಗಿ ಹೊರ ಹೋಗದ್ ಬಿಡ್ತೀನಿ,
ಅಪ್ಪಾಜಿ
ಯಪ್ಪ, ನಿನಗೊಂದ್ ಮಾತು ಹೇಳೇನ್?
ಅಪ್ಪಾಚಿನ ಮಾಡಿಬಿಡ್ತೀನಿಲೆ ನೀನು ನಾಟಕ ಮುಗಿತ್ರೊಳಗನ್ನ.
ಎಲ್ಲಿ ಅಪ್ಪಾಜಿ ಮಾಡ್ತದೆ? ಇಲ್ಲಿ ನೋಡಿ, ಇಲ್ಲಿ ಹೆಂಗೈತಿ.
ಹ್ಮ್
ಅಪ್ಪಾಜಿ ಹಾಕಿನ್ರಿ ನಾನು ಕೆಲ್ಸನ ಇಲ್ಲ.
ಕಚ್ಚ ರೋಜ್ ತುಳ್ದಂಗ ಕಚ್ಚ ಪಚ್ಚ ಕಚ್ಚ ಪಚ್ಚ ತುಳುದ್ನಿ ಅಂದ್ರ ತಳಗ ಹಾಕಿಸಿ.
ಯಪ್ಪ
ಏನ್ ಕೆಸರು ತುಳಿತಿ ಏನ್ ಏನ್ ತುಳಿದ್ರು ಕೆಲ್ಸ ಆಗದಲ್ಲ.
ರಾಧಾ, ನಿಮ್ ಹೊಲ್ದಾಗ ಏನ್ ಬಿತ್ತಿರಿ?
ನೋಡ ಕೃಷ್ಣ ಮಾಮ, ಬ್ಯಾಸ್ಗಿ ಬಿಸಿಲೈತಿ, ಕೆಲಲ್ಕ ನೀರ್ ಬಿಟ್ಟಿಲ್ಲ ಅಂತ ಹೇಳಿ ಏನು ಬಿತ್ತಿಲ್ಲ, ಬರ್ರೇ ಕರ್ಕಿ ಬೆಳೆದ ನಿಂತೈತಿ.
ಹಾ, ಬರೇ ಒಣ ಕರಿಕಿ
ನೋಡ್ತೀನಿ ಅಂತ.
ಹರಿತೇನ ಮತ್ತ ಒಡ್ನಂದ ಕರಿಕಿ.
ಏಯ್ ಸರಿಗ ನೋಡ್ತಿ ಅಂದ್ರ ಬಾ, ತೋರಿಸ್ತೀನಿ. ಬಾ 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 ಬಾ.
ಏ ಇವ್ ಒಳ್ಳೆ ಬುದ್ಧಿ ಕಲ್ಸಿಪ್ಪ ನಿನ್ನ ಮಗಳಿಗೆ.
ಏನ ಯಾಕೆ
ಹಾ, ಏನ್ ತೋರ್ಸಿದ್ಲ?
ಹೊಲಕ್ ಕರ್ಕೊಂಡ್ ಹೋಗಿ ಕರಕಿ ತೋರಿಸ್ತಾಳತ್ತಕಿ.
ನೋಡಂಗಿಲ್ಲ?
ಹಾ, ಅದ ಹರಿತೇನ ಅಂದ ಕರಿಕಿ.
ಹಾ, ನಾವ್ ಕರಕಿ ನೋಡೋರಲ್ಲಪ್ಪ,
ಹಾ, ಮತ್ ಏನ್ ನೋಡು,
ಕರಿ
ಕರಿ ಹೊಲ್ದಾಗ ಕರಿಕಿ ಕೆಟ್ಟ ಹೊಲಸ್.
ಕರ್ಕಿ ನೋಡೋ ಚಟ ಇಲ್ಲ ಅಂತಂದ್ರ ಯಾಕೆ ಕೇಳಕ್ ಹೋಗ್ತೀಯಪ್ಪ?
ನಮ್ಮ ನಮ್ಮ ಹೊಲ ನೋಡಾಕ್ ಬರ್ಬಾನಿ ಅಂದ್ರ.
ಕೇಳಕ್ ಯಾಕೆ ಹೋಗ್ತೀನಿ?
ಹಾ, ಏನ್
ನಿನ್ನವನ ಪಿತ್ರಿ ಪಿಲ್ಲ ಮಗನ.
ಈಕಿಂದ ಬಾಳ ಆಗೈತೆ
ಹಾ ಈಕಿದಾಗ್ಯದ ನಂದಾಗ್ಯದ
ನಿಮ್ದು ಇಬ್ಬರದು.
ನಿಂದ
ನಾಟಕದ ಡೈಲಾಗ್ ಹೊಡಿಬೇಕಾಗತ್ ನಾ ಈಗ ನಿಮ್ಗೆ ಇಬ್ಬರಿಗೆ.
ಹಿಂಗಾರ ಅಲ್ಲ, ಆಕೆ ಅಲ್ಲಿ ಅದಳ, ನಾ ಇಲ್ಲಿ ಈಕಿದ ಬಾರಿ ಆಗ್ಯದ, ನಾ ಏನ್ ಹಿಂಗ ಅಂತೀನಿ ಏನ?
ಹಾ, ನೀನ್
ಕಸಕ್ ಬರ್ತೀರೇನ್ರಿ?
ಹಾ, ಕರ್ಕೊಂಡೋರಿ ನಾಳೆಗೆ ಕಬ್ಬಿಣಾಗ ಬರ್ತೀವಿ.
ನೀ ನನಗ್ ಹೆಂಗ್ ಕಾಣತಿ ಗೊತ್ತಾನ? ನೀ ಹೆಂಗ್ ಕಾಣತಿ ಗೊತ್ತಾ ನನಗ?
ಹಾ,
ಬಜಾರ್ ಬಜಾರ್ ತಿರ್ಗ್ಯಾರೆ, ಬಜಾರ್ ತುಂಬಾ ಭಂಡಾರ ಹಚ್ಚುತ್ತ ನಡ್ದಾರ. ಬಜಾರ್ ಬಜಾರ್ ತಿರ್ಗ್ಯಾರೆ, ಬಜಾರ್ ತುಂಬಾ ಭಂಡಾರ ಹಚ್ಚುತ್ತ ನಡ್ದಾರ.
ಬಾಜಾರ್ ಬಾಜಾರ್
ಬಜಾರ್ ಬಜಾರ್ ತಿರ್ಗ್ಯಾರ, ಭಂಡಾರ ಹಚ್ಚುತ್ತ ನಡ್ದಾರ.
ಕಂಡೋರ್ಕಿ ಮಾರ್ಗದ ಚಂದ ಬರ್ತಾರ, ಕಂಡೋರ್ಕಿ ಮಾರ್ಗದ ಚಂದಿ.
ಬಾಜಾರ್ ಬಜಾರ್ ತಿರ್ಗ್ಯಾರ, ಭಂಡಾರ ಹಚ್ಚುತ್ತ ನಡ್ದಾರ. ಬಾಜಾರ್ನಾಗ ಇದ್ದವ್ರನ್ನೆಲ್ಲ ಚಿಲ್ಲರಿಲ್ಲ ಹೋಗ, ಚಿಲ್ಲರಿಲ್ಲ ಹೋಗ, ಈಕಟ ಬಾ.
ಬರಬ್ಬರಿ ಆಗತ್ ನೋಡ. ಹ್ಮ್, ಎಲ್ಲಿ ಟೋಲಿಗೆ ಟೋಲಿಗೆ ಕಳಿಸ್ಬೇಕಂತ ಬಡಿ ಏನ?
ಈಗ ಅಂಗಡಿ ಓಪನ್ ಮಾಡೀನಿ.
ಅಲ್ಲಿ ಯಾಕೆ ಕಣ್ಣಾಗ ಕಾಣ್ತೀನಿ ನಾನು. ಇವ ಇದು ಇವಕ್ರ ಕಿಮ್ಮತ್ ಏನದ ನಿನಗೇನು ಗೊತ್ತದ?
ಏನಾಯ್ತು?
ಆ ನೋಡಿಲ್ಲ, ಇನ್ನ ಗೊತ್ತಿಲ್ಲ ನಿನಗಿದು. ಆ ಹೋಗ್ಲಿ ಬಿಡಪ್ಪ.
ಸಿಗಬಾರ್ದು ಇವತ್ತ ಸಿಕ್ಕಿಯಪ್ಪ ಈ ಸೀಸನ್ದಾಗ ನನ್ನ ಕೈಯಾಗ ನೀ.
ಅವನಿಗೆ ಏನು ಗೊತ್ತು
ಮತ್ ಏನೇನು ಉದ್ಯೋಗ ಮಾಡಿ ನಾಟಕ ಮಾಡಿ ಏನ ಯಾವಾರ
ಆ ಮಾಡಿನ್ಲ ಕುರುಕ್ ಸೋತ್ರ
ಯಾವ್ಯಾವ ಮಾಡಿ ಹೇಳಪ್ಪ?
ಹೇಳ್ತಾನಪ್ಪ ಅವ.
ಏನ
ದ್ರೌಪದಿ ವಸ್ತ್ರ ಬರನ ಕುರುಕ್ ಸೋತ್ರ ಅಲ್ಲ, ಕೊಡಗೋಲ್ ಬೈ ತೊಳಸು.
ಅಲ್ಲಿ ಏನೇ ಮೊದಲು ಏನಂದಿಲ್ಲ ಕುಡ್ಗೋಲಸ್ಕೋತ್ರ. ಹಾ, ಮತ್ತೆ ಯಾವ್ಯಾವ ಮಾಡಿ ಮತ್ತೆ ಯಾವ್ಯಾವ ಮಾಡಿಯಪ್ಪ?
ಆ
ಅದೇ ದ್ರೌಪದಿ ಹೇಳ.
ಏ ಆಕಿ ಸುಮ್ ಕುಂದಿರ್ತಾಳ, ನೆಗಿ ಒಗಿ ಅಂದೆ ಕೆಳಕಿನ.
ಏ ಆಕೆ ನೀ ಯಾವ್ಯಾವ ಮಾಡಿ ಹೇಳ ಮೊದಲು.
ದ್ರೌಪದಿ ವಸ್ತ್ರ ಭರಣ.
ದ್ರೌಪದಿ ವಸ್ತ್ರಾಭರಣ ಅಂದ್ರ ನನ್ನ ಮಗಳ ದ್ರೌಪದಿ ಅಂತ ತಿಳ್ಕೊ, ನೀನ ದುಶಾಸನ ಅಂತ ತಿಳ್ಕೊಂಬಿಡು ಅಂದ್ರ.
ದುಶ್ಯಾಸನ ಅಲ್ಲ, ದುರ್ಯೋಧನ.
ಹೋ, ಅಂದ್ರ ಒಂದು ನಾಟಕದ ಮಾತು ಹೇಳಪ್ಪ ಅದ್ರದಂದ್ರ.
ಆ ಡೈಲಾಗ್ ಹೇಳಬೇಕ ಈಗ?
ಹಾ, ನಾ ಹೇಳ್ಬೇಕನ್ನಂತಂದ್ರ ಮೊದಲ.
ಇಲ್ಲಿ ಬಾ, ಇಲ್ಲಕಿನ್ ಕಳ್ಸು. ಡೈಲಾಗ್ ಹೇಳ್ಬೇಕಂದ್ರ ದುರ್ಯೋಧನ ಡೈಲಾಗ್ ಹೇಳ್ಬೇಕಂದ್ರ
ನೀ ಹೇಳಪ್ಪ, ನೀ ಮೊದಲು ಹೇಳ.
ಹಾ,
ಶೇರಿ ಸರ ಕೈಯಾಗ ಇರ್ಬೇಕು ನಮಗ.
ಏನಿರ್ಬೇಕ?
ಶೇರಿ ಸರ ಕೈಯಾಗ.
ಅವನು ಅಲ್ಲ, ಡೈಲಾಗ್ ಹೇಳ್ಬೇಕಾದ್ರೆ ಇವ್ ಸಿಂಧಿ ಸರ ಇರ್ಬೇಕಂತ ಬಗಲಾಗ.
ಹೌದು ಮತ್ತ.
ಅಲ್ಲಿ ಕೈಯಾಗ ಒಂದು ಗಾದಾರಿ.
ಏ ದುರ್ಯೋಧನ ದ್ರೌಪದಿ ವಸ್ತ್ರಾಭರಣ ಮಾಡ್ತಿರ್ತಾನಿಲ್ಲ, ಹಿಂಗ ಹಿಡಿದ ಜಾಗ ಅವು ಡೈಲಾಗ್ ಅವು ಹಂಗ ಬರ್ತಾವ ನಮಗ.
ಹಾ ಹಾ, ಹಿಂಗಂದ ಅಂದ್ರ ನಾನು ಒಂದು ದುರ್ ಭೀಮನ್ ಪಾತ್ರದ ತೋರಿಸ್ತೀನಿ ನೋಡು.
ಹೌದು, ತೋರ್ಸ್ ನೋಡೋನು.
ಅವಾಗ ಏನನ್ನೋದು ನೀ ಆ ಡೈಲಾಗ್ ಹೊಡಿ. ಆ
ಜಾಡ್ಸ. ಏ ಮಾಮ,
ಎಲೆ ಕೌರವರ ಕುಣ್ಣಿ, ಕಪಟ ಕಾರಸ್ಥಾನದ ನಮ್ಮನ್ನು ಮೋಸದಿಂದ ಸೋಲಿಸಿದಿರಿ. ನಮ್ಮ ಮಾತಿನಂತೆ ನಮ್ಮ ಮಗಳನ್ನು ನಿಮ್ಮ ವಶಕ್ಕೆ ಕೊಟ್ಟಿದ್ದೇವೆ. ಹಾಗಾದ್ರೆ ನೀನು ಏನು ಮಾಡಬಲ್ಲೆ ದುಷ್ಟ ದುಶಾಸನ?
ಇಂಥ ಡೈಲಾಗ ಒಂದ್ ನೂರ್ ಹೊಡಿತೀನ.
ಹೊಡಿ ಹೊಡಿಯಪ್ಪ,
ಸಂಡಾಸ್ ಗಿಂಡಾಸ್ ಬರ್ತಂತ ಮಾಡ್ರಿ ಏನಿದ್ರು ನೋಡಿದ್ರೆ.
ಫಸ್ಟಿಗೆ ರಾವಣಂದ್ ಹೊಡಿಲೇನ?
ಹಾ ಹೊಡಿ.
ರಾವಣಂದ್ ಹೊಡೆದಕ್ಕೆ ದುರ್ಯೋಧನ ತಗೋತಾನ.
ಹಾ,
ಯಾವ್ದಾರ ಹೊಡಿಯಪ್ಪ, ಹೊಡಿ ನೋಡೋಣ, ನೆಟ್ಟು ಹೊಡಿ.
ನೆಟ್ಟಗ ನಾ ನೆಟ್ಟಗ ಹೊಡಿದ್ರೊಳಗ ಫೇಮಸ್ ನನ್ನ ಮಗನ.
ಚಲೋ ಹೊಡಿದೀವಿ.
ಮಾತಿನಾಗ ತಮ್ಮ ಐತ್ರಿ.
ಬಹು ಬೂ ಬಹು ಬೂ ಮಾಡಬಾರ್ದ ಇದನ್ನ ಡೈಲಾಗ್ ಹೊಡಿ ಮುಂದ. ಯವ್ವ ಮಮ್ಮಿ ಮಮ್ಮಿ ಈ ತಿಂಗಳು ಯಾರು ಸಾವಿರ ರೂಪಾಯಿ ಬಂದವಿಲ್ಲ ಕೊಟ್ಟು ಬಿಡ್ರಿ ಮಮ್ಮಿ ಅವಂಗ. ಬಹು ಅನ್ಸೋದು ಬಿಡಿಸ್ತಾನವ. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ರಾವಣ. ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ನಾನು ತಂಡೋಪತಂಡ ತಂಡು ದಾಳಿಗಳನ್ನೇ ಚಂಡಾಡುವ ಚಂಡರ ಪ್ರಚಂಡ ರಾವಣ, ಪ್ರಚಂಡ ರಾವಣ.
ಈಗೇನ್ ಕೊಡ್ಬೇಕು ಏನಿದನ?
ಮುಂದಿನ ಮುಂದಿಂದ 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 ಮುಂದಿಂದ
ಹಾ ಮತ್ತ ಏ ಮುಂದಿನ
ಮುಂದಿನ ಇದ್ದೀನ.
ಮುಂದಿಂದ.
ಏ ದುರ್ಯೋಧನ ಡೈಲಾಗ್ ಹೇಳಂದ್ರಲ್ಲ ನೀವು
ಏ ದುರ್ಯೋಧನದ ಹೇಳಿದಲ್ಲೋ ಮನ ಮರಯ್ಯ.
ಹಾ, ಮತ್ತೆ
ದಾನ. ಏ ಅಪ್ಪಿ ಸರಿ ಈ ಕಡೆ.
ಅಪ್ಪಿ ನೀ ಸರಿ ಅಪ್ಪಿ, ಅಪ್ಪಿ ಸರಿ.
ಸಡ್ಲಿ ಬಿಟ್ರೆ ಜಗ್ತಾನ ಬೇವ.
ಇಲ್ಲ ಇಲ್ಲ, ಅವ್ರಿಗೆ ಸೀರೆ ಕೊಟ್ರನ್ನೇ ಮಾತು ಬರ್ತಾವ. ಮಾತಾಡ ಮಾತಾಡ, ನನ್ನ ಹಣೆ ಬರ ತಗೋ.
ನೀನು ಕೊಡಾಕ ರೆಡಿ ಆಗ್ಬಿಟ್ಟಿ ಬಿಡು ಅಂದ್ರ.
ನಿನ್ನ ಹೆಸರೇನು?
ನನ್ನ ಹೆಸರ ಏನೋ?
ದಾರೋಪದಿ ಅಲ್ಲ? ದಾರಾಪದಿ.
ನಿನ್ನ ಮನಸ್ಸಿಗೆ ಏನು ಬಂತದ ಕರಿಯಪ್ಪ?
ಇಲ್ಲ, ದಾರ ಬೋನಸ್ತಾಳ ದಾರ.
ಆ
ಉಣ್ಯಾವ ನೆವ್ ನವ್ನ ತಗ ದ್ರೌಪದಿ ಅಂತ ಆಕೆ ಅಂತ ದಾರ ಬರೀತಾಳ.
ಅಪ್ಪಿ ನಿಂದ ಹೇಳ. ಕೃಷ್ಣಗ್ ಕರಿತಾಳ ದ್ರೌಪದಿ ಆಕಿ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ಶ್ರೀಕೃಷ್ಣ ಪರಮಾತ್ಮ ನನ್ನ ಮಾನವನ್ನ ಕಾಪಾಡು ಬಾ ತಂದೆ, ಕಾಪಾಡು ಬಾ.
ಇಲ್ಲಿ ಯಾ ಶ್ರೀಕೃಷ್ಣ ಕಾಪಾಡಕ್ ಬರಲ್ಲ, ಬರೀ ಎಲ್ಲ ಶಿರಿ ಜಗು ಕೃಷ್ಣಗಳು ಅದಾರ ಇಲ್ಲಿ.
ಸೀರೆಯ ಕೃಷ್ಣಗಳು.
ಆ
ಅಯ್ಯೋ ಬೇಡ ಬೇಡ, ಸೀರೆ ಬೇಡ.
ಅವನು ನಾನು ಸುಮ್ಮನೆ ಡೈಲಾಗ್ ಹೇಳಿ ನನ್ನ ಮಗಳು ದ್ರೌಪದಿ ಕಳೆದ ನಾ ಹೇಳಿದ್ರ ಮಗ ಇವ ಸೀರಿನ ಕಳೆದು ಬಿಟ್ಟ. ಏ ಡೈಲಾಗ್ ಹೇಳಂತ ನಾ ಹೇಳಿ ಹಿಂಗ್ ಮಾಡಂದಿಲ್ಲಿ ನೋಡ್, ಯಾರ ಮಂದ್ಯ ಮಾನ ಕೇಳಿಯಪ್ಪ ಸುಳ್ಳೆ ಇವರೇ ಎಲ್ಲ ಯಬಡಿ ಅಲ್ಲ ಸೀನ್ ಮಾಡಂತ ನಾ ಹೇಳಿ ನೀವು ಇನ್ನೊಂದ್ ಸರ್ಟ್ ಬಿಟ್ಬಿಟ್ರೆ ಅದನ್ನ ಹುಟ್ಟು ತೆಗ್ದ ಬಿಡಮ್ಮ. ಏನ್ ಗಂಟು ಬಿದ್ದು ಯಪ್ಪ ನಮ್ಮ ಹೇಳಕ.
ಮಾಮ ಇನ್ನೊಂದ್ ಸ್ವಲ್ಪ ನಿಂತಿದ್ಲ ಅಂದ್ರ
ಹಾ ನೋಡ್ರಿ ಈಗ ಅದೇ ಭಾರಿ ಖುಷಿ ಆಗ್ಬಿಟ್ಟಿದೆ ಈಗ ಅವಂಗ. ಶಿಸ್ತಿನ ತಕ್ಕಿ ಬಡ್ಕೊಂಡ್ಬಿಟ್ರ ಅದನ್ನ.
ಆರ್ ತಿಂಗಳು ಜಳಕನ ಮಾಡಲ್ಲ ನಾ ಇನ್ನು. ಒಂದ್ ವರ್ಷದ ಜರಿ ಚಾರ್ಜ್ ಆದ್ ನೀವು ಅಮ್ಮೆ ಒಂದ್ಸಲ ಸೀರಿ ಜಗನ
ಶಿಸ್ತ ಅಲ್ಲ ಪೂರ್ತಿ ಅಕ್ಕಿನ ಬಗಲಾಗದಂಗ ಆಗ್ಬಿಟ್ರ ಅವಾಗ.
ಕಂಕಳದಾಗ ಕೂತಂಗಾಗಿತ್ತ ಆಕಿನ.
ಯಪ್ಪ ಎಲ್ಲಾರು ನೋಡ್ಯಾರ ನೋಡಿ ಇಲ್ಲ ಒಮ್ಮೆರ.
ಆಕಿನ ಆಕಿ ಒಟ್ಟು ನನಗೆ ಯಾವಾಗ ಸಿಗುತ್ತಾಳ ಇಂತ ಅಡ್ಮುಟ್ ಹೇಳಿದಾಗ ಸಿಗುತ್ತಾಳ ಆಕಿ. ನಿನ್ನ ಮಗಳಿಗೆ ಕನ್ನಡ ಒಂದು ಓದಾಗ ಬರಲ್ಲ, ನಾವರ ಬೊಕ್ಕಣ್ಯಾನ ಮಾತೊಂದು ಭಯಪಟ್ಟು ಹಾಕಿರಲ್ಲ.
ಅದಕ್ಕೆ ಹಾ ಏನ ಅಚ್ ಅಲ್ಲ ಅಚ್ಚ ಕನ್ನಡ ಚೊಕ್ಕ ಮಾತಾಡ್ತಾಳೆ, ಇನ್ನ ಏನ್ ಕಾಕಿ ಮಾತಾಡಕ್ ಬರ್ಬೇಕು ತಿಳಿತದಿಲ್ಲ. ಹಾ ಹಾ ಅಲ್ಲ ಬರಬರಿ ಮಾಡಿದಿವ.
ಆಕಿಗೇನು ಕನ್ನಡ ಬರ್ತಾವ ಮಾರಾಯ.
ಅಲ್ಲ ಏನೋ ಒಂದ್ ಸೀನ್ ಹೇಳಕ್ ನಾಯ ಮಾಡಿದ್ರೆ ಅಪ್ಪುಟ ಸೀರಿ ಕಳೆದು ಏ ನೀನ ಕಿಸಮಾಕ್ರಿ ನಾ ಬೈವ. ನಡಿ ನಡಿ ಶಾನೆ ಅದಿದಿ.
ಹೋಗ ಏ ನೀ ಹೋಗೋ ಮಾರಾಯ.
ನೀ ಏನ್ ಮಾಡವ ನೀ ಏನ್ ಮಾಡವ?
ಹಾ ನಾನು ಲವ್ ಮಾಡಿ ಬರ್ತೀನಿ.
ಲವ್ ಯಾರನ್ನ ಮಾಡ್ತಿದ್ದಿ?
ಹ್ಮ್
ಸಿ ಲವ್ ಮಾಡ್ದನಂತ ಒಣದ ಮಾಡು ಒಣದು.
ನೀ ನಡಿ ಮುಂದೆ, ನಾ ಬರ್ತೇನೆ.
ನಡೆ ಸರಿ ದಾರಿ ಬಿಡು,
ನೀ ನಡಿ. ನೀನು ಒಟ್ಟು ಹಿಂಗೆ ಎಬಸ್ಕೋತ ಹೋಗಿ ಎಬಸ್ಕೋತ ಬರ್ಲಿಕ್ಕೆ ಸಮಾಧಾನ ಆಗೋದಿಲ್ಲ.
ತಡಿದೇ ಇಲ್ಲ.
ಬಾ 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 ಬಾ. ಏ
ನಿನಗೆ ನರೋಗಿರುವ ಮಾರ್ಕೊಂತಿದ್ದೆ ನೀನು.
ಯಾಕ
ಅಲ್ಲ ನಾಟಕ ಅಂತ ಹೇಳಿ ಸುಮ್ಮ ಸುಮ್ಮ ನಾಟಕ ನೀವಿಬ್ರು ಮಾಡಿ ಕರೆ ಕರೆನ ನನ್ನ ಸೀರೆ ಮಂಡ್ಯಾಗ ಎಳ್ದು ಮತ್ತೆ ಲಂಗಕ್ಕ ಕೈ ಹಾಕ್ತ್ಯಾ ನಿನ್ನ ಅವನ ಅರ್ಗೇಡಿ ನೀನೆ.
ಜಾಡ್ ಸಿನಟ ಇದ್ರ ಏನಾರ
ನೋಡ ಕೃಷ್ಣ ಮಾಮ, ನೀ ಏನು ಮಾಡಿದ್ರು ನಮ್ಮಪ್ಪ ನಮ್ಮಿಬ್ರು ಮದುವೆ ಮಾಡಂಗಿಲ್ಲ. ಹೆಂಗಂದ ಇದಕ್ಕ?
ಅವಿ, ನಾ ನಿನ್ ಹೆಂಗ ಪ್ರೀತಿ ಮಾಡ್ದನ ಗೊತ್ತನ? ಮುಂಜಾನೆ ಹಿಡಿದ ಸಂಜಿತನ, ಸಂಜಿಲೆ ಹಿಡಿದ ಮುಂಜಾನೆ ತನ ಪ್ರೀತಿ ಮಾಡ್ತನ.
ಪ್ರೀತಿ ಮಾಡ್ತನ. ಮುಂಜಾನೆ ಹಿಡದ ಸಂಜೆ ತನ, ಸಂಜೆಲ ಹಿಡದ ಮುಂಜಾನೆ ತನ, ಮುಂಜಾನೆ ಹಿಡದ ಸಂಜೆ ತನ, ಸಂಜೆಲ ಹಿಡದ ಮುಂಜಾನೆ ತನ, ಪ್ರೀತಿ ಮಾಡ್ತನ, ಪ್ರೀತಿ ಮಾಡ್ತನ. ಸೂರ್ಯ ಚಂದ್ರ ಇರುವತನ ಭೂಮಿನ ಸುತ್ತ ತಿರುಗುತನ, ಸೂರ್ಯ ಚಂದ್ರ ಇರುವತನ ಭೂಮಿನ ಸುತ್ತ ತಿರುಗುತನ, ಪ್ರೀತಿ ಮಾಡ್ತನ, ಪ್ರೀತಿ ಮಾಡ್ತನ.
ಅಪ್ಪಿ, ನಿಮ್ಮ ಅಪ್ಪನ ಒಪ್ಪಿಸ್ಕಿಸಿಂದ ಒಪ್ಪಿದ್ರ ಮದುವೆ ಆಗುನು, ಒಪ್ಪಲಿಕ ಓಡಿ ಹೋಗಿ ಮದುವೆ ಆಗುನು.
ಅವ ಒಪ್ಪಂಗಿಲ್ಲ, ನಾವೊಂದ್ ಐಡಿಯಾ ಹೇಳ್ತೀನಿ ಬಲ್.
ಹೇಳ.
ಹ್ಮ್
ಬಾರಿ ಹೇಳಿ ನೋಡವಿ ಐಡಿಯಾ, ಫಸ್ಟ್ ಕ್ಲಾಸ್.
ಕರೆಕ್ಟ? ನಡಿ ಹೋಗೋಣ.
ಜಾಡಸ್ ಮಾಸ್ತರ್.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗಿ ರಿಂಗಿ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಕಿವಿಯ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗಿ ರಿಂಗಿ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಗಿ, ಕತ್ತಲದಾಗೂ ಕನವಾಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಗಿ, ಕತ್ತಲದಾಗೂ ಕನವಾಗಿ. ಹರಿ ಹರಿ ಕಿವಿಯ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗಿ ರಿಂಗಿ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರಬರ ಹಳ್ಳಿರ ಜನರಾಣಿ, ಇಲ್ಲಿ ನಿನ್ನ ಅರಮನೆ, ಯಾವುದ ರಾಜನ ಮಗಳಾಣಿ.
ರಾಣಿಯರ ಬಳಗ ಮಹಾರಾಣಿ, ಅರಬದ ಹಳ್ಳಿಯ ರಾಣಿ, ಇಲ್ಲಿ ನಿನ್ನ ಅರಮನೆ, ಯಾವುರ ರಾಜನ ಮಗಳಾಣಿ. ಎಲ್ಲಿ ನಿನ್ನ ಅರಮನೆ, ಯಾವುರ ರಾಜನ ಮಗಳಾಣಿ. ಎಲ್ಲಿ ನಿನ್ನ ಅರಮನೆ, ಯಾವುರ ರಾಜನ ಮಗಳಾಣಿ. ಹುಡುಗಿ ಹೆಂಗರ ಬೆಳದಿಯೇ, ಇಷ್ಟೊಂದು ಚಂದರಾಣಿಯೇ. ಹುಡುಗಿ ಹೆಂಗರ ಬೆಳದಿಯೇ, ಇಷ್ಟೊಂದು ಚಂದರಾಣಿಯೇ. ಲಾ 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 ಲಾ.